ಸ್ನೇಹಿತರೆ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ದ್ವೇಷದ ರಾಜಕಾರಣ ಹೆಚ್ಚಾಗ್ತಿದೆಯಾ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಅದು ಯಾವಾಗ ಸಿಎಂ siddaramaiah ನವರ ವಿರುದ್ಧ ದ್ವೇಷವನ್ನ ಕಾರಿ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ siddaramaiah ರಾಜೀನಾಮೆ ಕೊಡಬೇಕು, ಇಲ್ಲವಾದ್ರೆ ನಾವು ಬಿಡೋದಿಲ್ಲ ಅಂತ ಹೇಳಿ ಒಂದು ಕಡೆ ಹೋರಾಟವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಎರಡೆರಡು ಭ್ರಷ್ಟಾಚಾರದ ಆರೋಪವನ್ನು siddaramaiah ಮೇಲೆ ಹೊರಿಸಿ ರಾಜೀನಾಮೆ ಪಡಿಬೇಕು ಅನ್ನುವಂಥ ಯತ್ನವನ್ನು ಮಾಡ್ತಿರುವಂಥ ಸಂದರ್ಭದಲ್ಲೇ siddaramaiah ಈಗಾಗಲೇ ಈ ಮೂಡಭೂತದಿಂದ ಹೇಗೆ ಬಚಾವಾಗೋದು ಅನ್ನುವಂಥ ದಾರಿಯನ್ನು ಹುಡುಕ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಈಗ ಮತ್ತೊಬ್ಬ ಮಾಜಿ ಸಿಎಂಗೆ ಅಸಲಿ ಸಂಕಷ್ಟ ಎದುರಾಗುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಮಾಜಿ ಸಿಎಂ ಆಗಿರುವಂಥ BS Yediyurappa ವಿರುದ್ಧದ ಆರೋಪ ಏನಿದೆ ನೋಡಿ, ಇತ್ತೀಚೆಗೆ ಬಂದಂಥ ಆರೋಪ, ಅಪ್ರಾಪ್ತ ವಯಸ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದಂಥ ಆರೋಪ ಏನಿದೆ ನೋಡಿ, ಪೋಕ್ಸೋ ಪ್ರಕರಣ ದಾಖಲಾಗಿತ್ತಲ್ವಾ? ಈ ಪ್ರಕರಣದಲ್ಲಿ ಈಗ ಮತ್ತೆ ಯಡಿಯೂರಪ್ಪಗೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇದೆ. ಈ ಪ್ರಕರಣದಲ್ಲಿ ಕಾಂಗ್ರೆಸ್ ದ್ವೇಷದ ರಾಜಕಾರಣವನ್ನ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಬಿಜೆಪಿ ಆರೋಪವನ್ನು ಕೂಡ ಮಾಡ್ತಾ ಇತ್ತು ಇಷ್ಟು ಸಮಯ. ಆದರೆ ಈ ಬಾರಿ ಹಾಗಿಲ್ಲ, ಬೇರೆಯದೇ ರೀತಿಯಲ್ಲಿ ಈ ಪ್ರಕರಣವನ್ನು ತೆಗೆದುಕೊಳ್ಳು ಹೋಗೋದಕ್ಕೆ ಕಾಂಗ್ರೆಸ್ ತೀರ್ಮಾನವನ್ನು ಮಾಡಿದೆ. ಇಲ್ಲಿ ಈ ಪ್ರಕರಣದಲ್ಲಿ ದೂರುದಾರ ಮಹಿಳೆಯ ಆರೋಪ ಇರ್ಬೋದು, ದೂರು ಇರ್ಬೋದು ಮತ್ತು ಆಕೆಯ ಅನುಮಾನಾಸ್ಪದ ಸಾವಿನ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿರೋದು ಮಾತ್ರವಲ್ಲದೆ ಅಂತಿಮ ಸಂಸ್ಕಾರದ ಬಗ್ಗೆನೂ ಕೂಡ ಈಗ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ ಸ್ವತಃ ಮಹಿಳಾ ಆಯೋಗದ ಅಧ್ಯಕ್ಷರು. ಹೌದು, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಈಗ ಈ ಕುರಿತು ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ದು, ಈ ಬಗ್ಗೆ ಸಂಪೂರ್ಣವಾದಂಥ ತನಿಖೆಯನ್ನು ನಡೆಸಿ ತನಿಖಾ ವರದಿಯನ್ನು ನಮಗೆ ನೀಡಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರಿಗೆ ಈ ಸೂಚನೆಯನ್ನು ಕೊಟ್ಟಿರುವಂಥದ್ದು, ಇದು ಯಾಕೆ ಈಗ ಸಡನ್ ಆಗಿ ಕೊಟ್ಟಿರುವಂಥ ಸೂಚನೆ, ಜೊತೆಗೆ ಇಲ್ಲಿ ಮಹಿಳಾ ಆಯೋಗದ ಅನುಮಾನಗಳು ಏನು, BS ಯಡಿಯೂರಪ್ಪಗೆ ಇದು ಎಷ್ಟರ ಮಟ್ಟಿಗೆ ಮತ್ತೆ ಸಂಕಷ್ಟವನ್ನು ತಂದಿಡಬಹುದು, ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತನ್ನ ಅಪ್ರಾಪ್ತ ವಯಸ್ಸಿನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತ ಹೇಳ್ಬಿಟ್ಟು ಮಾಜಿ ಸಿಎಂ BS Yediyurappa ಅವರ ವಿರುದ್ಧ ಒಂದು ಗಂಭೀರವಾದಂಥ ಆರೋಪವನ್ನು ಒಬ್ಬ ಮಹಿಳೆ ಮಾಡಿದ್ಲು. ಈ ಮಹಿಳೆ ಆರೋಪ ಮಾಡಿದಂಥ ಕೆಲವೇ ದಿನದಲ್ಲಿ ಅನಾರೋಗ್ಯಕ್ಕೆ ಈಡಾಗ್ತಾಳೆ. ಅಷ್ಟು ಮಾತ್ರವಲ್ಲ, ಆಸ್ಪತ್ರೆಯಲ್ಲಿ ಇರುವಂಥ ಸಂದರ್ಭದಲ್ಲೇ ಅನುಮಾನಾಸ್ಪದವಾಗಿ ಜೀವವನ್ನು ಕೂಡ ಬಿಡ್ತಾಳೆ. ಅದಾದ ಬಳಿಕ ಈಕೆಯ ಅಂತ್ಯ ಸಂಸ್ಕಾರವೂ ಕೂಡ ನಡೆಯುತ್ತೆ. ಈಗ ಇವೆಲ್ಲದರ ಬಗ್ಗೆನೂ ಕೂಡ ಮಹಿಳಾ ಆಯೋಗಕ್ಕೆ, ರಾಜ್ಯದ ಮಹಿಳಾ ಆಯೋಗಕ್ಕೆ ಈಗ ಒಂದು ಅನುಮಾನ ಮೂಡಿದೆ. ಹೀಗಾಗಿ ಬೆಂಗಳೂರು ಪೊಲೀಸರಿಗೆ ಆಯೋಗ ಒಂದು ಸೂಚನೆಯನ್ನು ಕೊಟ್ಟಿದೆ. ಬೆಂಗಳೂರಿನಲ್ಲಿರುವಂತಹ ಈ ತಮ್ಮ ನಿವಾಸದಲ್ಲಿ BS Yediyurappa ಈ ವರ್ಷದ ಫೆಬ್ರವರಿಯಲ್ಲಿ ತಮ್ಮ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ರು ಅಂತ ಹೇಳ್ಬಿಟ್ಟು ಮಹಿಳೆ ಆರೋಪಿಸಿದ್ರು. ಆದರೆ ದೂರುದಾರ ಮಹಿಳೆಯು ಮೇ ತಿಂಗಳಲ್ಲಿ ಇತ್ತಿಗಿದ್ದಂತೆ ಜೀವವನ್ನು ಬಿಟ್ಟುಬಿಡ್ತಾಳೆ, ಅನುಮಾನಾಸ್ಪದವಾಗಿ ಜೀವವನ್ನು ಬಿಡ್ತಾಳೆ.
ಅವಳು ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು ಆ ತಾಯಿ ಅಂತ ಹೇಳ್ಬಿಟ್ಟು ಆಸ್ಪತ್ರೆಯವರು ಕೂಡ ಇದೇ ರೀತಿ ರಿಪೋರ್ಟನ್ನು ಕೊಟ್ಟರು. ಆದರೆ ಈಗ ಈ ಮಹಿಳೆಯ ಈ ಅಗಲಿಕೆಯ ಬಗ್ಗೆ ಒಂದಷ್ಟು ಅನುಮಾನಗಳು ಮೂಡೋದಕ್ಕೆ ಶುರುವಾಗಿದೆ. ಈ ಏನು ಘಟನೆ ನಡೀತಲ್ಲ, ಮಹಿಳೆಯ ಸಾವಿನ ಸುತ್ತ ಸ್ವಲ್ಪ ಸನ್ನಿವೇಶಗಳು ನಿರ್ಮಾಣ ಆಗಿದ್ದು ಮತ್ತು ಆಕೆಯ ಅಂತ್ಯ ಸಂಸ್ಕಾರದ ಬಗ್ಗೆ ರಾಜ್ಯ ಮಹಿಳಾ ಆಯೋಗ ಅನುಮಾನವನ್ನು ವ್ಯಕ್ತಪಡಿಸಿದೆ. ಮಹಿಳೆಯ ಶವಪರೀಕ್ಷೆ ನಡೆಸದೆಯೇ ಅಂತ್ಯ ಸಂಸ್ಕಾರ ನಡೆಸಲಾಗಿದೆಯೇ ಅಂತ ಹೇಳ್ಬಿಟ್ಟು ಮೇ ತಿಂಗಳಲ್ಲಿ ದೂರು ಕೂಡ ದಾಖಲಾಗಿತ್ತು. ಮಹಿಳೆಯ ಸಹೋದರ ಮತ್ತು ಕೆಲವು ಸಂಘಟನೆಗಳು ದೂರನ್ನು ಕೂಡ ಸಲ್ಲಿಸಿದ್ರು. ಮಹಿಳೆಯ ಸಾವಿನ ಬಳಿಕ ಆಕೆಯ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿಲ್ಲ ಅಂತ ಹೇಳಿ ಆರೋಪವನ್ನು ಹೊರಿಸಿದ್ರು. ಈಗ ಮರಣೋತ್ತರ ಪರೀಕ್ಷೆ ನಡೆಸದೇ ಇರೋದು ಶಂಕಾಸ್ಪದ ಅಂತ ಹೇಳ್ಬಿಟ್ಟು ಪ್ರತಿಪಾದಿಸಿರುವಂತಹ ಮಹಿಳಾ ಆಯೋಗ ಕೂಡ ಹೀಗಾಗಿ ತನಿಖೆ ನಡೆಸೋದು ಸೂಕ್ತ, ಪೊಲೀಸರು ಇಲ್ಲಿ ಎಲ್ಲೋ ನಿರ್ಲಕ್ಷ್ಯವನ್ನು ತೋರಿದಂತೆ ಕಾಣಿಸ್ತಿದೆ, ಹೀಗಾಗಿ ನಮಗೆ ಕಂಪ್ಲೀಟ್ ಆದಂಥ ತನಿಖಾ ರಿಪೋರ್ಟ್ ಬೇಕು ಅಂತ ಹೇಳ್ಬಿಟ್ಟು ಕೇಳಿದೆ. ಈಗಾಗಲೇ ಈ ಸಹೋದರನಿಂದ, ಯಾರು ಬಿಜೆಪಿಯ ಮಾಜಿ ನಾಯಕ, ಬಿಜೆಪಿಯ ಹಿರಿಯ ನಾಯಕ ಮಾಜಿ ಸಿಎಂ BS ಯಡಿಯೂರಪ್ಪರ ವಿರುದ್ಧ 2004 ಮಾರ್ಚ್ ತಿಂಗಳಲ್ಲೇ ಫೋಕ್ಸೋ ಕಾಯ್ದೆಯಡಿ ಲೈಂಗಿಕ ದೌರ್ಜನ್ಯ ಪ್ರಕರಣ ದಾಖಲಾಗಿತ್ತು. ಆದರೆ ಈ ಪ್ರಕರಣದಲ್ಲಿ ಪೊಲೀಸರು ನಿಷ್ಕ್ರಿಯತೆಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದು ಆರೋಪಿಸಲಾಗಿತ್ತು. ಮಹಿಳೆಯ ಸಾವಿನ ಬಳಿಕ ಆಕೆಯ ಸಹೋದರ ಕೆಲವು ಸಂಘಟನೆಗಳ ಹೋರಾಟವನ್ನು ಮಾಡಬೇಕು, ಜೊತೆಗೆ ನಮಗೆ ಬೆಂಬಲವನ್ನು ಕೊಡಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡಿದ್ದರಂತೆ. ಯಡಿಯೂರಪ್ಪ ಅವರನ್ನ ಕೂಡಲೇ ಬಂಧಿಸಬೇಕು ಅಂತಲೂ ಕೂಡ ಅವತ್ತು ಒತ್ತಾಯವನ್ನು ಹೇರಿದ್ರು. ಮಹಿಳೆಯ ಸಹೋದರ ಜೂನ್ ತಿಂಗಳಲ್ಲಿ ಕೋರ್ಟ್ಗೆ ಹೊಸದಾಗಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಇನ್ನು ಇಷ್ಟು ಮಾತ್ರವಲ್ಲ, ಸಿಐಡಿ ಕೂಡ ಈ ಬಗ್ಗೆ ವಿಚಾರಣೆಯನ್ನ ನಡೆಸಿತು. ಯಡಿಯೂರಪ್ಪ ವಿರುದ್ಧದ ಫೋಕ್ಸೋ ಪ್ರಕರಣದಲ್ಲಿ ತನಿಖೆಯನ್ನ ನಡೆಸಿರುವಂತಹ ಸಿಐಡಿ ಅಧಿಕಾರಿಗಳು ಜುಲೈ 25ರಂದು ತನ್ನ ಆರೋಪ ಪಟ್ಟಿಯನ್ನು ಸಲ್ಲಿಸಿತ್ತು. ಮಗಳ ಮೇಲೆ ಈ ಹಿಂದೆ ನಡೆದಂಥ ಲೈಂಗಿಕ ದೌರ್ಜನ್ಯದ ಹಳೆಯ ಪ್ರಕರಣದಲ್ಲಿ ನ್ಯಾಯ ದೊರಕಿಸಿಕೊಡೋದಕ್ಕೆ ಸಹಾಯ ಮಾಡುವಂತೆ BS Yediyurappa ಅವರ ಮನೆಗೆ ಮಹಿಳೆ ಹಾಗೂ ಅವರ ಮಗಳು ತೆರಳಿದ್ರು. ಬಾಲಕಿಯ ಬಲಗೈಯನ್ನು ಹಿಡಿದಂಥ ಯಡಿಯೂರಪ್ಪ ಆಕೆಯನ್ನು ಮೀಟಿಂಗ್ ರೂಮ್ಗೆ ಕರೆದೊಯ್ದು ಬಾಗಿಲು ಹಾಕಿಕೊಂಡಿದ್ರು ಅಂತೇಳಿ ಆರೋಪಿಸಿರುವುದಾಗಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ತನ್ನ ಮೇಲೆ ಅತ್ಯಾಚಾರ ಎಸಗಿದಂಥ ವ್ಯಕ್ತಿಯ ಮುಖವನ್ನು ನೆನಪಿಸಿಕೊಳ್ಳಲು ಸಾಧ್ಯವೇ ಅಂತ ಹೇಳ್ಬಿಟ್ಟು ಕೊಠಡಿಯ ಒಳಗೆ ಬಾಲಕಿಯನ್ನು ಯಡಿಯೂರಪ್ಪ ಪ್ರಶ್ನಿಸ್ತಾರೆ ಎನ್ನಲಾಗಿದೆ. ದೌರ್ಜನ್ಯ ನಡೆದಂಥ ಸಂದರ್ಭದಲ್ಲಿ 6.5 ವರ್ಷದ ಒಳಗಿದ್ದಂಥ ಬಾಲಕಿ ತನಗೆ ನೆನಪಿತ್ತು ಅಂದಾಗ ಯಡಿಯೂರಪ್ಪ ಆಕೆಯ ಮೈ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ರು ಅಂತೇಳಿ ಆರೋಪ ಪಟ್ಟಿಯಲ್ಲಿ ಹೇಳಲಾಗಿದೆ. ಆದರೆ ಈ ಆರೋಪಗಳನ್ನು ತಳ್ಳಿ ಹಾಕಿರುವಂತಹ BSY ಇವು ಆಧಾರರಹಿತ ಅಂತೇಳಿ ವಾದಿಸಿದ್ರು. ಆರೋಪಗಳ ವಿರುದ್ಧ ನ್ಯಾಯಾಲಯದಲ್ಲಿ ಹೋರಾಟ ನಡೆಸೋದಾಗಿಯೂ ಕೂಡ ಹೇಳಿದ್ರು. ಜೊತೆಗೆ ನಾನು ಸಹಾಯ ಮಾಡಿದ್ದೆ, ಸಹಾಯ ಮಾಡಿಕೊಟ್ರು ಇಲ್ಲ ನಾನು ನ್ಯಾಯವನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದಷ್ಟು ಹಣವನ್ನು ಕೂಡ ನೀಡಿ ಕಳಿಸಿದ್ದೆ. ಆದರೆ ಅವರೇ ನನ್ನ ವಿರುದ್ಧ ಈ ರೀತಿ ದೂರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿರಲಿಲ್ಲ ಅಂತೇಳಿ ನಂತರ ಇದೇ BSY ಹೇಳ್ತಾರೆ. ಬಟ್ ಈಗ BSYಗೆ ಈ ಪ್ರಕರಣ ಮತ್ತೆ ಉರುಳಾಗುವಂತಹ ಸಾಧ್ಯತೆ ಇದೆ ಅಂತೇಳಿ ಕೇಳಿದ್ರೆ, ಕಳೆದ ಫೆಬ್ರವರಿ 2ನೇ ತಾರೀಕು ಸಹಾಯ ಮಾಡೋದಕ್ಕೆ ಹೋದಾಗ ಯಡಿಯೂರಪ್ಪ ತಮ್ಮ ಮೇಲೆ ಅಥವಾ ತಮ್ಮ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತ ಹೇಳ್ಬಿಟ್ಟು ತಾಯಿ ಸದಾಶಿವನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರ್ತಾರೆ. ಪೊಲೀಸರು ಫೋಕ್ಸೋ ಪ್ರಕರಣವನ್ನು ದಾಖಲಿಸಿಕೊಂಡಿರ್ತಾರೆ. ಬಳಿಕ ಪ್ರಕರಣವನ್ನು CIDಗೆ ವರ್ಗಾವಣೆ ಮಾಡಿರ್ತಾರೆ. ಇದೀಗ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಿರುವಂಥ ಸಂದರ್ಭದಲ್ಲೇ ತಾಯಿ ಮೇ 26ರಂದು, ಕಳೆದ ಮೇ 26ರಂದು ಖಾಸಗಿ ಆಸ್ಪತ್ರೆಯಲ್ಲಿ ಜೀವ ಬಿಟ್ಟಿರ್ತಾರೆ.
ಶ್ವಾಸಕೋಶದ ಕ್ಯಾನ್ಸರ್ನಿಂದ ಅವರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ವೈದ್ಯರು ಹೇಳಿದ್ರೂ ಕೂಡ ಇದೀಗ ದೂರುದಾರ ಮಹಿಳೆಯ ಸಹೋದರ ಮತ್ತು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಸದಸ್ಯರು ಶವ ಪರೀಕ್ಷೆಯನ್ನು ನಡೆಸದೆ ಮೃತ ಮಹಿಳೆಯ ಅಂತ್ಯ ಸಂಸ್ಕಾರವನ್ನು ನಡೆಸಲಾಗಿದೆ ಅಂತ ಹೇಳ್ಬಿಟ್ಟು ಆರೋಪಿಸಿ ಮೇ 27ರಂದು ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಯಾವುದೇ ತನಿಖೆ ನಡೆದಿಲ್ಲ ಇಲ್ಲಿವರೆಗೂ. ಹೀಗಾಗಿ ಮಹಿಳಾ ಸಂಘಟನೆಯ ಸದಸ್ಯರು ಸಾವಿನ ಬಗ್ಗೆ ಸಾಕಷ್ಟು ಅನುಮಾನವಿದೆ, ಹೆಚ್ಚಿನ ತನಿಖೆ ನಡೆಸಬೇಕು ಅಂತೇಳಿ ಒತ್ತಾಯಿಸಿ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಮಹಿಳೆಯ ಸಾವು ಮತ್ತು ಅಂತ್ಯ ಸಂಸ್ಕಾರದ ಬಗ್ಗೆ ಸಮಗ್ರ ತನಿಖೆಯನ್ನು ನಡೆಸಿ ವರದಿ ಸಲ್ಲಿಸುವಂತೆ ನಗರ ಪೊಲೀಸ್ ಆಯುಕ್ತರಿಗೆ ಪತ್ರವನ್ನು ಬರೆದಿದ್ದಾರೆ. ಪೋಕ್ಸೋ ಪ್ರಕರಣದ ದೂರುದಾರ ಮಹಿಳೆಯ ಸಹೋದರ ಮತ್ತು ಕೆಲವು ಸಂಘಟನೆಗಳು ದೂರು ಸಲ್ಲಿಸಿವೆ. ಮಹಿಳೆಯ ಸಾವಿನ ಬಳಿಕ ಆಕೆಯ ಮರಣೋತ್ತರ ಪರೀಕ್ಷೆಯನ್ನು ಯಾಕೆ ನಡೆಸಿಲ್ಲ ಅನ್ನುವಂಥ ಅನುಮಾನವಿದೆ. ಮರಣೋತ್ತರ ಪರೀಕ್ಷೆಯನ್ನು ನಡೆಸದೇ ಇರೋದು ಅನುಮಾನಾಸ್ಪದವಾಗಿದೆ ಅಂತೇಳಿ ಮಹಿಳೆಯ ಕುಟುಂಬದ ಸದಸ್ಯರು ಮತ್ತು ಮಹಿಳಾ ಸಂಘಟನೆಯ ಆರೋಪ ಆಗಿದೆ. ಹಾಗಾಗಿ ಈ ಪ್ರಕರಣದ ತನಿಖೆಯನ್ನು ಮತ್ತೆ ನಡೆಸಬೇಕು ಅನ್ನುವಂತಹ ಒಂದು ಆಗ್ರಹವನ್ನು ಮಾಡೋದ್ರ ಮೂಲಕ ಯಡಿಯೂರಪ್ಪನವರಿಗೆ ಮತ್ತಷ್ಟು ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಅವಶ್ಯಕತೆ ಬಂದರೆ ಮತ್ತೆ ಯಡಿಯೂರಪ್ಪನವರ ವಿರುದ್ಧ ದೂರು ದಾಖಲಾಗ್ತದೆ. ಜೊತೆಗೆ ಯಡಿಯೂರಪ್ಪನವರನ್ನು ಕೂಡ ತನಿಖೆಗೆ ಒಳಪಡಿಸಬೇಕಾಗ್ತದೆ. ಅವಶ್ಯಕತೆ ಇದ್ದರೆ ಯಡಿಯೂರಪ್ಪನವರನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ ಅನ್ನುವಂತಹ ಮುನ್ಸೂಚನೆಯನ್ನ ಮಹಿಳಾ ಆಯೋಗದ ಅಧ್ಯಕ್ಷರು ಕೊಟ್ಟಿರುವಂಥದ್ದು ಎಲ್ಲೋ ಒಂದು ಕಡೆ ಯಡಿಯೂರಪ್ಪನವರನ್ನ ಲಾಕ್ ಮಾಡುವಂಥ ಯತ್ನ ನಡೆಯುತ್ತಾ ಅನ್ನುವಂಥ ಪ್ರಶ್ನೆ ಮೂಡುವಂತೆ ಮಾಡಿದೆ. ಬಟ್ ಇಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರೇ. ಅದು ದರ್ಶನ್ ಆಗಿರ್ಬೋದು, ಅಥವಾ siddaramaiah ನವರಾಗಿರ್ಬೋದು, ಮಾಜಿ ಸಿಎಂ ಯಡಿಯೂರಪ್ಪನವರಾಗಿರ್ಬೋದು, ಅಥವಾ ಇನ್ನೊಬ್ರು ಮತ್ತೊಬ್ರು ಯಾರೇ ಆಗಿರ್ಬೋದು, ಕಾನೂನಿನ ಮುಂದೆ ಎಲ್ಲರೂ ಸಮಾನರೇ. ಇವರಿಗೂ ಕೂಡ ಅದೇ ಕಾನೂನು ಅಪ್ಲೈ ಆಗಬೇಕು. ಸಾಮಾನ್ಯ ಜನರಿಗೂ ಕೂಡ, ಎಲ್ಲೋ ಕೆಲಸ ಮಾಡುವಂಥ ವೆಂಕ ಸೀನ ನಾಣಿ ಅವ್ರಿಗೂ ಕೂಡ ಅದೇ ಕಾನೂನು ಅಪ್ಲೈ ಆಗಬೇಕು ಅನ್ನೋದು ಪ್ರತಿಯೊಬ್ಬರ ಆಗ್ರಹ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಇದು ದ್ವೇಷದ ರಾಜಕಾರಣ ಅನ್ಸುತ್ತಾ ಅಥವಾ ಕಾನೂನಿನ ಪರಿಪಾಲನೆ ಅನ್ಸುತ್ತಾ? ನಿಜವಾಗ್ಲೂ ಕೂಡ ಬಡವರಿಗೆ, ಬಲ್ಲಿದರಿಗೆ ಮತ್ತು ದೀನದಲಿತರಿಗೆ ಸಿಗಬೇಕಾದಂತಹ ಕಾನೂನಿನ ಅವಕಾಶಗಳು ಇವೆಲ್ಲದೂ ಕೂಡ ಅಂತೇಳಿ ನಿಮ್ಗೆ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.